ಸರ್, ಈಗ ರಿಸಲ್ಟ್ ಅನೌನ್ಸ್ ಆದ ನಂತರ ಈಗ ಹೊಸ ಇದು ಚಾಲೂ ಆಗಿದೆ ಸರ್.
ಕೇಳಬೇಕು. ಎಸ್ ಸರ್.
ಈಗ ಅಲಿಗೇಷನ್, ಕೌಂಟರ್ ಅಲಿಗೇಷನ್ ನಿಮ್ಮಲ್ಲೇ ಈಗ ಏನ್ ರೀಸನ್ ಇದೆ?
ಹಾ, ಹೌದು,
ನಮಗೆ ಬೇಕಿತ್ತಾ?
ಬೇಕಿತ್ತಂದ್ರ ಅವಶ್ಯಕತೆ ಇತ್ತು, ಹೇಳಲೇಬೇಕಾಗಿತ್ತು. ಯಾಕಂದ್ರ ನಾವು ಕ್ಲೋಸ್ ಆಗಿ ಚುನಾವಣೆ ಮಾಡಿದವರು. ಸೊ ಅಲ್ಲಿ ಸಮಸ್ಯೆ ಆಗಿದ್ದು ನಮ್ಗೆ ಗಮನಕ್ಕೆ ಬಂತು, ಅದನ್ನ ಹೇಳಿದೀವಿ. ಅದು ಕೌಂಟರ್ ಅಂತ ಅನ್ಬೋದು ಅಥವಾ ನೈಜ ವರದಿ ಇದ್ದದ್ದು ಹೇಳೋದು ಅಂತ ಹೇಳ್ಬೋದು. ಅದು ಹೆಂಗ ಸವಾಲ್ ಅಂತಂತ ಬರೀ ಬರೋ ಯಾರು ಹೆಡ್ಲೈನ್ ಹಾಕ್ಯಾರ ಸವಾಲ ಅಂತ, ಹಂಗೆಲ್ಲ ಸವಾಲ್ ಅಂತೋ ಅಥವಾ ಪರಿಸ್ಥಿತಿ ಅವ್ರಿಗೆ ಮನವರಿಕೆ ಮಾಡಿ ಕೊಟ್ಟಾರಂತೋ, ಹೆಂಗೆ ಹೆಂಗೆ ಅದು ವ್ಯಾಖ್ಯಾನ ಮಾಡ್ಲಿಕ್ಕೆ ಸಾಧ್ಯತೆ ಹಂಗೆ ಮಾಡ್ಲಿಕ್ಕೆ ಮಾಡಿದಾರೆ ಕೆಲವರು. ಸೊ ನಮಗೂ ಚುನಾವಣೆಯಲ್ಲಿ ಏನ್ ತಿಳಿತು ನಾವು ನೋಡಿದೀವಿ, ಅದನ್ನ ಹೇಳುವಂತ ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಸರ್, ಅವರಿಗೆ ಸೇವೆ ಜಾರಕಿಹೊಳಿ ಅಥವಾ ಪಕ್ಷ ಗೆಲ್ಲಬಾರ?
ಅವ್ರೇನು ಅವರೇ ಹೇಳ್ಬೇಕಲ್ಲ ಅದಕ್ಕೆ. ಅವ್ರ ಯಾಕೆ ಅವ್ರಿಗೆ ಯಾಕೆ ಆ ಉದ್ದೇಶ ಮಾಡಿ ನಮಗ್ ಗೊತ್ತಿಲ್ಲ. ಅದು ನಮಗ ಅವರಿಂದ ಸಮಸ್ಯೆ ಆಗಿದೆ, ಅಡೆತಡೆ ಆಗಿದೆ ಅಂತ ನಮಗ್ ಕಂಡು ಬಂತು ಅಂತ ಹೇಳಿದ್ದೀವಿ. ಇನ್ನು ಹಂಗ ಆಗಿಲ್ಲ, ಯಾಕಾಗೈತಿ ಏನು ಅವ್ರ ಸ್ಪಷ್ಟೀಕರಣ ಕೊಡ್ಬೇಕು, ಅವ್ರು ಹೇಳ್ಬೇಕು. ಅದ್ರ ಅಂತ ನಮಗ್ ಹೇಳಲಿಕ್ಕೆ ಆಗೋಲ್ಲ. ನಮಗ್ ಕೇಳೋದು ನಾವ್ ಹೇಳಿದೀವಿ ಅಷ್ಟೇ.
ಸರ್, ಇವತ್ತು ಮಹೇಂದ್ರ ತಮ್ಮಣ್ಣವರು ಮತ್ತು ಲಕ್ಷ್ಮಣ್ ಸವದಿ ಅವರು ಭೇಟಿಯಾಗಿದ್ದಾರೆ ಸರ್ ಮನೆಯಲ್ಲಿ.
ನೀವು ಇಬ್ಬರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ರೆ ಸರ್, ಅದ ಮಧ್ಯೆ ಅವರು ಕೂಡ ಇಬ್ರು ಕೂಡಿದ್ದಾರೆ.
ಕೊಡ ನಮಗೇನ್ ಮಾಡೋದು, ನಮ್ ಟಾರ್ಗೆಟ್ ಟಾರ್ಗೆಟ್ ಅಲ್ಲ ನಮ್ದು. ನಮಗ್ ಟಾರ್ಗೆಟ್ ನಮ್ಮಲ್ಲಿ ಉದ್ದೇಶಪೂರ್ವಕ ಟಾರ್ಗೆಟ್ ಮಾಡಿಲ್ಲ, ಅವ್ರ ಬಿಟ್ಟು ಬೇರೆ ಯಾಕೆ ಮಾಡಿಲ್ಲ? ಟಾರ್ಗೆಟ್ ಅಂತ ಹೇಳಕ್ ಆಗೋಲ್ಲ. ಈಗ ಅವ್ರಲ್ಲಿ ಕಮ್ಮಿ ಕಡಿಮೆ ಆಗಿದ್ದು ಸುಳ್ಳು ನಿಜ ರೀ ಅತನ್ಯಾಗ. ಹಾ, ಮತ್ತ ಅದಕ್ಕೆ ಹೇಳ ಅನಾವಶ್ಯಕ ನಾವೇನ್ ಟಾರ್ಗೆಟ್ ಮಾಡಿಲ್ಲ. ಅಲ್ಲಿ ಆಗಿರುವಂತ ಘಟನೆಗಳನ್ನ ಅವರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದೀವಿ. ಇನ್ನ ಈಗ ಹೌದು ಅಲ್ಲ ಅಂತ ಅವ್ರು ಹೇಳ್ಬೇಕಾಗ್ತದೆ ಸ್ಪಷ್ಟೀಕರಣ.
ಅಲ್ಲ, ಇರೋದನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ವಿಲನ್ ಮಾಡಕ್ಕೆ ಹೆಂಗೆ?
ಹಾ,
ಇರೋದನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ವಿಲನ್ ಮಾಡಕ್ಕೆ ಟ್ರೈ ಮಾಡತ್ತ ಹೆಂಗೆ ಸರ್?
ವಿಲನ್ ಮಾಡಕ್ಕಾಗಲ್ಲ ಯಾರು, ಅವ್ರು ಯಾರು ವಿಲನ್ ಮಾಡಕ್ ಅವ್ರು ಯಾರು? ಇಡೀ ಇಡೀ ಜನ ನಮ್ಮ ಪರವಾಗಿದ್ದಾರೆ, ಪಕ್ಷ ನಮ್ಮ ಪರವಾಗಿದೆ, ಕಾರ್ಯಕರ್ತರಿದ್ದಾರೆ. ವಿಲನ್ ಮಾಡೋದಿಲ್ಲ. ತಾವೇನ್ ಮಾಡಿದಾರೆ ತಿಳ್ಕೊಬೇಕು. ಅದನ್ನ ಮುಚ್ಕೊಳಕ್ ಹೋದ್ರೆ ಮತ್ತೆ ಹತ್ತು ಸುಳ್ಳು ಹೇಳ್ಬೇಕಾಗತ್ತೆ.
ಸರ್, ಈಗ ಹೇಳಿ
ನೀವು ಹತ್ತಿರ ಹತ್ತಿರ ಆಗುವ ಅವಕಾಶ ಇತ್ತು ಅಂದ್ರೆ ಹತ್ತಿರ ಆಗುವ ಅವಕಾಶ ಇಲ್ಲ.
ಸರ್, ಇಬ್ಬರ ವಿರುದ್ಧ ದುಡ್ಡು ಕೊಡ್ತಾರ ಸವದಿ ಮತ್ತು ಮಹೇಂದ್ರ ತಮ್ಮಣ್ಣವರು.
ದೂರ ಏನು ಕೊಡುದಿಲ್ಲ. ಮೊನ್ನೆ ಹೇಳಿದ್ರೆ ಚಿಕ್ಕಡೆ ದೂರ ಕೊಡುದಿಲ್ಲ. ದೂರ ಕೊಟ್ಟರು ಇನ್ನು ಮಟ್ಟ ನಮ್ಮಲ್ಲಿ ಯಾವ್ದು ಒಂದು ಕೂಡ ಯಾವ್ದು ಯಾವ್ದು ಏನೂ ಆಗಿಲ್ಲ. ಮತ್ತೆ ದೂರ ಕೊಟ್ಟು ಸುಮ್ನೆ ಯಾಕೆ ಅದನ್ನ ಮತ್ತೆ ದೂರ ಏನು ಕೊಡುದಿಲ್ಲ. ಪಬ್ಲಿಕ್ಗೆ ಹೇಳುವಂತ ಪ್ರಯತ್ನ ಮಾಡ್ತೀವಿ. ಈಗ ಆಗಿದೆ, ಹೇಳುವಂತ ಹಕ್ಕಿದೆ ನಮಗೆ. ದೂರಂತೆ ಕೊಡುದಿಲ್ಲ ಯಾರ ಬಗ್ಗೆ.
ಪಕ್ಷ ಚಟುವಟಿಕೆ ಮಾಡಿದ್ರೆ
ಎಕ್ಸ್ಪೋಸ್ ಇನ್ನು ಮಟ್ಟ ಯಾರಿಗೆ ನಾವು ಕಾಂಗ್ರೆಸ್ ಮಾಡೇ ಇಲ್ಲ ಇಲ್ಲಿವರೆಗೆ.
ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟೆ, ಆದ್ರೂ ಕೂಡ
ಕೊನೆಗೆ ಎರಡು ದಿವಸ ನನಗೆ ಸಿಕ್ಕಿಲ್ಲ ಅವನ. ನಾ ಇದ್ದದ್ದು ಕುರ್ಚಿಯಲ್ಲೇ ಮೂರು ದಿವಸ ಲಾಸ್ಟು ಸ್ವಿಚ್ ಆಫ್ ಮಾಡ್ಕೊ ಮಲಗಿದವ ಸಿಕ್ಕೇ ಇಲ್ಲ ನನಗೆ. ಅದಕ್ಕಾಗಿ ಆರೋಪ ಮಾಡಬೇಕಾಯ್ತು.
ಸರ್ ಸರ್ ಜಿಲ್ಲಾ ಜನರ ಸರ್ಕಾರ ಮೇಲೆ ಪ್ರಭಾವ ಬೀಳ್ತಾರೆ.
ನಮ್ಮ ಜಗಳ ಅವ್ರಿಗೇನಾಗ್ತೈತಿ? ಏನು ಅವ್ರಿಗೇನಾಗ್ತದೆ? ಚುನಾವಣೆ ಆಯ್ತು, ಮುಗೀತು. ಇನ್ನು ನಾಲ್ಕು ವರ್ಷ ನಂತರ ಎಮ್ ಎಲ್ ಎ ಇದೆ, ಐದು ವರ್ಷ ನಂತರ ಎಂ ಪಿ ಇದೆ. ಏನ್ ಜ ಗುದ್ದಾಡ ನಾವು ಗುದ್ದಾಡ್ಬೇಕಷ್ಟೇ.
ಸರ್, ಈಗ ಇಬ್ರು
ಅಧ್ಯಕ್ಷರ ಗಮನಕ್ಕಿಲ್ವಾ ಸರ್ ಇದು? ಕೆಪಿಸಿಸಿ ಅಧ್ಯಕ್ಷರ ಗಮನಕ್ಕೆ?
ಅವ್ರ ಗಮನಕ್ಕಿದೆಯಲ್ಲ ಗೊತ್ತಿಲ್ಲ. ಇದು ನಮ್ಮ ವಿಚಾರಗಳನ್ನ ಆ ದಿವ್ಸ ನಮಗೇನ್ ತಿಳಿತು ಆ ದಿವ್ಸ ಫಲಿತಾಂಶ ಆದ್ಮ್ಯಾಗ ಹೇಳುವಂತ ಪ್ರಯತ್ನ ಮಾಡಿದಷ್ಟೇ.
ಸರ್ ಈಗ ಇಬ್ಬರದ್ದು ಫಾಸ್ಟ್ ಟ್ರ್ಯಾಕ್ ಬಿಜೆಪಿ ಇದೆ. ಇದು ವಾಪಸ್ ಘರ್ ವಾಪಸ್ ಅದು ನಾವು ಪ್ಲಾನ್ ಮಾಡ್ತಾ ಇದ್ದಾರೆ ಸರ್ ಇಬ್ರು, ತಮ್ಮಣ್ಣವ್ರು ಮತ್ತು ಸವದಿ.
ಎಲ್ರ
ಅಲ್ಲ, ಇಬ್ಬರು ಬಿಜೆಪಿ ಅಂತ ಕಾಂಗ್ರೆಸ್ ಬಂದವರು ಇಬ್ರು.
ಹಾ
ಸೊ ಈಗ ಆಂಟಿ ಪಾರ್ಟಿ ಆಕ್ಟಿವಿಟಿ ಏನ್ ಇಂಡಿಕೇಶನ್ ಕೊಡ್ತಾ ಇದ್ದಾರೆ?
ಆಂಟಿ ಪಾರ್ಟಿ ಯಾರು ನಾವಿಲ್ಲ, ಅವ್ರಿಗೆ ಏನ್ ಆಕ್ಷನ್ ತಗೊಳತ್ತೀವಿ, ಏನ್ ತಗೊಳ ನಾವ್ ಹೇಳತ್ತಿಲ್ಲ, ಅವ್ರು ದೂರ ಕೊಡಂಗಿಲ್ಲ ಅಂತ ಹೇಳತ್ತೀವಿ, ಅದೇನು ಮಾಡಂಗಿಲ್ಲ ಹೇಳತ್ತೀವಿ. ಆದ್ರೆ ಅವ್ರು ಏನ್ ಮಾಡಿದಾರೋ ಅದು ಪಬ್ಲಿಕ್ ಹೇಳುವಂತ ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಅಲ್ಲ, ಅದು ಅವ್ರೇನ್ ಬಿಜೆಪಿ ತರ ಕಡೆಗೆ ಹೊರತಾ ಇದ್ದಾರೇನೋ ಅಂತ ಆ ತರ.
ಅದ ಅದನ್ನ ಅವ್ರ ಕಡೆಯಿಂದ ನೀವು ಕೇಳ್ಬೇಕು. ಈಗ ನಾ ನನಗೆ ಹೆಂಗ್ ಗೊತ್ತ ಅವ್ರು ಎಲ್ಲಿ ಹೊಳತಾರೋ, ಯಾಕೆ ಮಾಡಿದಾರ, ನಾ ಹಿಂಗ್ ಮಾಡಿದಾರ ಅನ್ನೋದು ನಾವ್ ಹೇಳೋ ಅಷ್ಟೇ.
ಈಗ ಅಶೋಕ್ ಪಟ್ಟಣ್ ಅವರು, ಮಹಾಂತೇಶ್ ಕೌಜಲಗಿ ಅವರು, ಉಳಿದಿದ್ದೆಲ್ಲ ಕಾಂಗ್ರೆಸ್ ಶಾಸಕರು ಎಲ್ಲ ಅವ್ರಿಗೆ ಅವ್ರ ಬಗ್ಗೆನೂ ಹೇಳ್ಬೇಕಲ್ಲ ಸರ್, ಅವ್ರೇನ್ ಮಾಡ್ಯಾರ ಅನ್ನೋದು, ಅವರ ಕ್ಷೇತ್ರದಲ್ಲಿ ಯಾಕೆ ಹಿನ್ನಡೆ ಆಯ್ತು ಅನ್ನೋದು
ಹಾ ಸರ್.
ಎಲ್ರ
ಒಟ್ಟಾರೆ ಯಾಕೆ ಹೇಳ್ಬೇಕಲ್ಲ.
ಬೆಳಗಾವಿ.
ಬೆಳಗಾವಿ ಬೆಳಗಾವಿ ಕ್ಷೇತ್ರ ಈ ಬೈಲಹೊಂಗಲದಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಆಯ್ತು, ಭಾರಿ ಹಿನ್ನಡೆ ಆಯ್ತು.
ಹ್ಮ್
ಆಮೇಲೆ ರಾಮದುರ್ಗದಲ್ಲಿ ಕೂಡ ಹಿನ್ನಡೆ ಆಯ್ತು, ಆಮೇಲೆ ಸ್ವತಃ ಗ್ರಾಮೀಣದಲ್ಲಿ ಕೂಡ ಹಿನ್ನಡೆ ಆಯ್ತು, ಆಮೇಲೆ ಇಲ್ಲಿ ಉತ್ತರದಲ್ಲಿ ಹಿನ್ನಡೆ ಆಯ್ತು. ಇಲ್ಲ ಇಲ್ಲಿ ಸೋತರು ಅವಾಜ್ ಇಲ್ಲ, ಅಲ್ಲಿ ಗೆದ್ದ ಗೆದ್ದ ಮೇಲೆ ಅಲ್ಲಿ ಅವಾಜ್ ಚಾಲು ಆಗೈತಿ.
ಇಲ್ಲ, ಆಕ್ಚುಲಿ ಆರೋಪ ಇಲ್ಲೇ ಆಗ್ಬೇಕಾಯ್ತು, ಹೆಚ್ಚು ಸುರಿಮಳೆ ಆಗ್ಬೇಕಾಗಿತ್ತು.
ಯಾಕೆ
ಅಲ್ಯಾಕಂತ ಹೇಳಿದ್ರು, ಯಾಕಂದ್ರೆ ನಾನು ಅಲ್ಲೇ ಇದ್ದೆ ಕೊನೆಗೆ ಎರಡು ದಿವಸ.
ಇಲ್ಲಿ ಬರೀ ಮಳೆ ಆಗತೈತಿ, ಗುಡುಗು ಮಿಂಚು ಎಲ್ಲ ಹಿನ್ನಡೆ ಆಗತೈತಿ.
ನಾ ಕೊನೆಗೆ ಎರಡು ದಿವಸ ಇದ್ದದ್ದು ಕುರ್ಚಿ ಅಥಣಿ. ನಾ ಅಲ್ಲಿ ಕಣ್ಣಾರೆ ನೋಡಿದ್ದೇನೆ ಏನಾಯ್ತು ಅಂತ.
ಸರಿ, ಏನು ವಿಮಾನ ಪೈಲಟ್ ಎಲ್ಲ ಹೆಂಗ್ ಇದಾರೆ?
ಏನ್ ಮಾಡಿದೆ, ಮಲಗಿದ್ದು ಏನ್ ಮಾಡಿದೆ ನನಗ್ ಗೊತ್ತಾಗಲ್ಲ. ಸರಿಯಾಗಿ ಇಳಿಸೋದಂದ್ರೆ ಇಳಿಸ್ತಿಲ್ಲ, ಬೇರೆ ಪೈಲಟ್ ನಿಂದ ನಡೆಸಿದೀವಿ.
ಚೇಂಜ್ ಮಾಡಿದ್ರೆ ಸರ್ ಪೈಲಟ್?
ಇಬ್ರು ಇರ್ತಲ್ಲ ಚೇಂಜ್ ಮಾಡೋ ಪ್ರಶ್ನೆ ಅಲ್ಲಿ ಇಬ್ರು ಇದ್ದೇ ಇರ್ತಲ್ಲ ಅದು ಇಬ್ರು.
ಸರ್ ಸರ್ ನಿನ್ನೆ ಒಂದು ಮಾತು ಹೇಳಿದ್ರು ಸರ್, ದುಃಖಕರ ಮೋಸವಾಗಿದೆ ಅಂತ.
ಓಕೆ.
ಹತ್ತಿರ ಆಗೋ ಅವಕಾಶ ಇತ್ತು, ದುಃಖಕರವಾದಂತಹ ಮೋಸ ಇದು.
ಹೌದು, ನಮಗ ಅವ್ರಿಗೆ ಅಷ್ಟು ಕಷ್ಟ ಇತ್ತು. ಇದೊಂದು ಚುನಾವಣೆಯಲ್ಲಿ ಅವ್ರು ಲೀಡ್ ಮಾಡಿ ಕೊಟ್ಟಿದ್ರೆ ಅದೊಂದು ಇನ್ನೂ ಬಾಂಧವ್ಯ ಹೆಚ್ಚಾಗ್ತದೆ ಅಂತ ಹೇಳಿದ್ದೀನಿ. ಅದೇ ಅದ್ರ ಪ್ರಶ್ನೆ ಇಲ್ಲ.
ಮತ್ತೆ ಒಳ್ಳೆ ಸ್ಥಾನಮಾನ ಕೂಡ ಸಿಗುತ್ತೆ.
ಯಾಕಂದ್ರೆ ರಾಜಕೀಯವಾಗಿ ಎಲ್ಲ ಸರಿ ಇರುವುದಿಲ್ಲ. ಸೊ ಈ ಸಾರಿ ಅವ್ರು ಏನಾರ ಪ್ರಕಾಶ್ ಹುಕ್ಕೇರಿ ಮಾಡಿದ್ರು, ನಿಪ್ಪಾಣಿ ಅವ್ರು ಮಾಡಿದ್ರು, ರಾಯಬಾಗದವ್ರು ಮಾಡಿದ್ರು, ಹಂಗೇನಾರ ಅವ್ರು ಗೆರೆ ಕೊರ್ದು ಮಾಡಿಬಿಟ್ರೆ ಅದ್ ಹಿಂದಿಂದ ಎಲ್ಲ ಏನೇ ಇದ್ರು ಇಶ್ಯೂ ಕ್ಲೋಸ್ ಆಗ್ತಿತ್ತು. ಒನ್ ಟೈಮ್ ಸೆಟಲ್ಮೆಂಟ್ ಅಂತಾರಲ್ಲ ಬ್ಯಾಂಕ್ನಾಗ, ಹಂಗ ಆಗ್ತಿತ್ತು.
ಅಂದ್ರೆ ಈಗ ಏನಾಗಿದೆ ಸರ್, ನೀವು ಮಾತಾಡಿದ್ರೆ ನೀವು ಮಾತಾಡಿದ ನಂತರ ರಮೇಶ್ ಜಾರಕಿಹೊಳಿ ಅವರು ಅತ್ನೇ ಹೋದ್ರು. ಆ ನಂತರ ಗೋಕಾಕದಲ್ಲಿ ಲಖನ್ ಜಾರಕಿಹೊಳಿ ಅವರು ನಾವು ಅದನ್ನೇನ್ ಬಹಳ ನಿರೀಕ್ಷೆ ಮಾಡಿದ್ವಿ, ಅಲ್ಲಿ ಸಿಗ್ಲಿಲ್ಲ. ಏಕಕಾಲಕ್ಕೆ ಇದು ಎರಡನೇ ಹಂತದ ಇರ್ತಾನ ಅಂತ ಸವದಿ.
ರಾಜಕೀಯ ಇರೋದಲ್ಲ, ಮತ್ತೆ ನೀವು ಸೈಲೆಂಟ್ ಇದ್ರೆ ಹಂಗೆಲ್ಲ ಜಗಳ ಇರೋ ಮತ್ತೆ ಜಗಳ ಇದ್ರೆ ಮತ್ತೆ ಈಗ ನೀವೇನ್ ಮಾಡೋರು? ಜಗಳ ಇಲ್ಲ.
ಜಗ ಈಗ ಯಾಕಂದ್ರೆ ಈ ಇಲೆಕ್ಷನ್ದಾಗ ಹಳೆ ದುಶ್ಮನಗಳೆಲ್ಲ ಮಲಿಬಿಟ್ಟು ನಮ್ಮ ಹಳೆವೆಲ್ಲ ಕ್ಲೋಸ್ ಆದ್ ಮೂವತ್ತು ವರ್ಷದಿಂದ ವಿರೋಧ ಮಾಡೋರು ಕ್ಲೋಸ್ ಆದ್ರೆ ಈ ಹೊಸ ವ್ಯವಹಾರ ಬೇಕಲ್ಲ ಇರ್ತಾವ. ಮಹೇ ಮಹೇಂದ್ರ ತಮ್ಮಣ್ಣವರು ಅವ್ರು ಇವ್ರು ಹೊಸ ಗಿರಾಕಿ ಇಂತಾವ. ರಾಜಕೀಯ ಅಂದ್ರೆ ಬೇಕಲ್ಲ, ಅದು ದಿವಸ ಶೇರ್ ಮಾರ್ಕೆಟ್ ಇದ್ದಂಗೆ ಅದು ಇರ್ಬೇಕದ.
ಇಲ್ಲ, ಸೌದಿ ತಾವು ಸೌದಿ ಅವ್ರ ಬಗ್ಗೆ ಹೇಳುವಾಗ ಅತಿ ನೋವು ತಂದಿದೆ ಅಂತ ಹೇಳಿದ್ರು.
ಕರೆಕ್ಟ್, ಹೌದಾ?
ಅಂದ್ರೆ ಇಲೆಕ್ಷನ್ ಟಿಕೆಟ್ ತಗೊಳ್ಳೋಕ್ಕಿಂತ ಮುಂಚೆ ಅವರೇ ನಿಮಗೆ
ಹೌದು, ಅವರೇ ಹೇಳಿದ್ರು. ಅವ್ರ ಭಾಷಣ ಕೇಳಿದ್ರೆ
ಇಲ್ಲ, ನಾವು ಅದೇ ಏನಾಗಿತ್ತು ಅವತ್ತು
ಭಾಷಣ ಮಾಡಿದ್ರು.
ಅಲ್ಲ, ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಗಿತ್ತು ಸರ್.
ಅಟ್ಲೀಸ್ಟ್ ಒಂದು ಸ
ಸರ್ ಸರ್ ಅವ್ರು ಏನ್ ಹೇಳಿದ್ರು ಸರ್? ಸೌದಿ ಅವ್ರು ಏನ್ ಹೇಳಿದ್ರು ಸರ್?
ನಿಮಗೆ ಬಹಿರಂಗವಾಗಿ ಹೇಳಲ್ಲ, ಎಷ್ಟು ಭಾಷಣ ಮಾಡ್ಯಾರ ಅವ್ರು ಬಹಿರಂಗವಾಗಿ? ಬಹಿರಂಗವಾಗಿ ಅವರು ಭಾಷಣ ಮಾಡ್ಯಾರ, ಅವ್ರು ಹೇಳ್ಯಾರ ನಮಗೆ ನೀವೇ ನಿಲ್ಬೇಕಂತ ಹೇಳ್ಯಾರ. ಮತ್ ನಿಲ್ಲಿಸ್ಮ್ಯಾಗ ಅವ್ರ ಕಾರ್ಯಕರ್ತನ ಅವ್ರು ಕಂಟ್ರೋಲ್ ಮಾಡಂಗಿಲ್ಲ ಅಂದ್ರ ತಪ್ಪಲ್ಲ.
ವಿಧಾನಸಭೆಯಲ್ಲಿ ಎಪ್ಪತ್ತೈದು ಸಾವಿರ ಲೀಡ್ ಬಂದು ಈಗ ಎಂಟು ಸಾವಿರ
ಅದನ್ನೇ ಅದನ್ನೇ ಹೇಳೋದ್, ಕಡೆಗೆ ಹತ್ತು ಸಾವಿರ ಕೊಟ್ರು ಖುಷಿ ಇರ್ತಿದ್ವಿ ನಾವು. ಒಂದ್ ಹತ್ತು ಸಾವಿರ ಕೊಟ್ರು
ನಲವತ್ತು ಸಾವಿರ
ಇಲ್ಲ, ಟಿಕೆಟ್ ಕೊಡೋಕ್ಕಿಂತ ಮುಂಚೆ ಅದು ಪ್ರಿಯಾಂಕಾ ಅವ್ರನ್ನ ನಿಲ್ಲಿಸ್ರಿ, ನಾನೇ ಗೆಲ್ಲಿಸ್ಕೊಂಡ್ ಬರ್ತೇನೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳ್ಯಾರ, ಭಾಷಣದಾಗೂ ಹೇಳ್ಯಾರ.
ನಲವತ್ತು ಸಾವಿರ.
ನಮಗ್ ಹತ್ತು ಸಾವಿರ ಕೊಟ್ರು ಖುಷಿ ಇರ್ತಿತ್ತು. ಈಗ ಕಡಿ ಬಣ್ಣತ್ಲೆ ಎಲ್ಲಾರು ಪ್ರಶ್ನೆ, ನಾವು ಪ್ರಶ್ನೆ ಇಲ್ಲ, ಹತ್ತನೇ ಜನನ ಪ್ರಶ್ನೆ ಮಾಡತೈತಿ ಈಗ. ನಾವು ಪ್ರಶ್ನೆ ಮಾಡೋ ಪ್ರಶ್ನೆ ಇಲ್ಲ, ಹತ್ತನೇ ಜನನ ಪ್ರಶ್ನೆ ಮಾಡಿದ್ರೆ ಹಿಂಗ್ಯಾಕಾಯ್ತು, ಹಿಂಗ್ಯಾಕ್ ಮಾಡಿದ್ರು ಅಂತ ಅವರೇ ಕೇಳ್ತಿದಾರೆ, ನಾವಲ್ಲ. ಸ್ವಾಭಾವಿಕ, ಹಿಂಗಾಗ್ಬಾರ್ದಿತ್ತು.
ಸರ್, ಈ ಪಕ್ಷದಲ್ಲಿ ಏನು ವಿರೋಧ ಮಾಡಿರ್ತಾರೆ ಅವ್ರಿಗೆ ಯಾವ ಕ್ರಮ ಆಗುತ್ತೆ ಅವ್ರ ಮೇಲೆ?
ಏ ಮಾಲೆ ಹಾಕಿ ಸ್ವಾಗತ ಮಾಡೋದು, ಏನ್ ಮಾಡೋರು, ಏನ್ ಮಾಡೋದು
ಅಲ್ಲ ಸರ್, ಕ್ಯಾಪ್ಟನ್ ಸರಿ ಇಲ್ಲ ಅಂತ ಅನ್ಸುತ್ತಲ್ಲ ಇದೆಲ್ಲ ಆಗಿಲ್ಲ ಅಂದ್ರೆ ಕ್ಯಾಪ್ಟನ್ ಸರಿ ಇಲ್ಲ ಅಂತ ಅನ್ನೋದು.
ಯಾವ್ದ್ರೆ ಇಲ್ಲ, ಅವ್ರು ಯಾಕೆ ತಿಳಿದ್ ಮಾಡ್ಯಾರ ಅವ್ರಿಗೆ ಹೇಳ್ಬೇಕು. ಅವರೇ ಮುಂದೆ ಯಾವಾಗಾರ ನಿಜ ಹೇಳ್ಬೋದು ಒಂದು ಸಾರಿ, ಯಾವಾಗಾರ ತಿಳಿದಾಗ ಹೇಳ್ತಾರೆ ಹಿಂಗ ಹೌದಕ್ ಮಾಡಿದ್ವು ಅಂತ. ಈಗ ಹೇಳಲಿಕ್ಕಿಲ್ಲ.
ಸರ್, ಈಗ ರಾಜ್ಯ ರಾಜಧಾನಿಯಲ್ಲಿ ಬಹಳಷ್ಟು ಬೆಳವಣಿಗೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ಬಂದಿದ್ದಾರೆ. ತಾವು ಇಲ್ಲೇ ಇದ್ದೀರಿ.
ಇಲ್ಲ, ಅವ್ರು ಕೋರ್ಟ್ ಕೇಸ್ ಬಂದಿದ್ರು ಬಂದಿದ್ರು ಇವತ್ತು ವಾಪಸ್ ಹೋಗಿದ್ದಾರೆ.
ಇವತ್ತಿನ ಮೀಟಿಂಗ್ ಏನೋ ಆಯ್ತಾ?
ಮೀಟಿಂಗ್ ಹೊಸ ಸಂಸದರನ್ನ ಕರೆದಿದ್ರು, ನಮ್ಮ ಪ್ರಿಯಾಂಕಾ ಕೂಡ ಹೋಗಿದ್ದಾರೆ. ಸೊ ನಾವು ನಾಳೆ ಹೋಗ್ತಾ ಇದ್ವಿ, ಎಲ್ಲರಿಗೂ ಭೇಟಿ ಆಗ್ತೀವಿ ನಾಳೆ ಹೋಗ್ತೀವಿ.
ಲೋಕಸಭೆ ಚುನಾವಣೆ ಆದ್ಮೇಲೆ ರಾಜ್ಯದಲ್ಲಿ ಬಹಳಷ್ಟು ಬದಲಾವಣೆ ಆಗ್ತವೆ ಅಂತ ಹೇಳಿ ಏನೇನ್ ಬದಲಾವಣೆ ಆಗ್ಬೋದು ಸರ್?
ಹ್ಮ್ ಏನ್ ನೀವ ನಮಗತಿ ಏನೋ ಗೊತ್ತಿಲ್ಲ, ಇಲ್ಲೇ ಇದ್ದೀವಿ ನಾವು, ಇಲ್ಲೇ ಜಗಳ ಮಾಡ್ಕೋತ ಇಲ್ಲೇ ಇದೀವಿ ನಾವು, ನಮ್ಗೆ ನಮ್ಗೇನು ಗೊತ್ತಿಲ್ಲ. ಹ್ಮ್
ಸರ್, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಏನು ಇದು ಯಾರ್ಯಾರು ಎಲ್ಲೆಲ್ಲಿ ಸೆಟ್ ಬ್ಯಾಕ್ ಆಗಿದೆ ಆ ಮಿನಿಸ್ಟರ್ಗಳನ್ನ ಡ್ರಾಪ್ ಮಾಡ್ಬೇಕಾಗತ್ತೆ, ಅವ್ರ ಜವಾಬ್ದಾರಿ ತಗೋಬೇಕಾಗತ್ತೆ ಅಂತ.
ನೋಡಿ, ಕ್ಯಾಂಡಿಡೇಟ್ ಸರಿ ಇಲ್ಲ ಅಂದ್ರೆ ನೀವೇನ್ ಮಾಡೋರ ಮಂತ್ರಿ? ಹ್ಮ್ ನಿನ್ನೆ ಹೇಳ್ದ ನೀವೇನೋ ಹೋಗಿ ಅದನ್ನೆಲ್ಲ ನಮ್ ಡಿ ಕೆ ಶಿವಕುಮಾರ್ ತೋರ್ಸಿರ, ಅದೇನ ಟೋಪಿ ಹಾಕಿದ್ರು ಡೈರೆಕ್ಟರ್ ಅಂತ ನಾ ಹೇಳೀನಿ. ಈ ಡೈರೆಕ್ಟರ್ ಅಂದ್ರೆ ಕ್ಯಾಂಡಿಡೇಟ್ ಸರಿ ಇರ್ಬೇಕು, ಅವನ ವರ್ತನೆ ಸರಿ ಇರ್ಬೇಕು, ಅವೆಲ್ಲ ರೀತಿ ಸಮರ್ಥ ಇರ್ಬೇಕು ಅಂದಾಗ ಒಂದ್ ಪಿಕ್ಚರ್ ಸಕ್ಸಸ್ ಅದ್ ನಾ ಹೇಳಿದ್ರ ಅರ್ಥ ನಾ ಇದ್ರ ಹೇಳಿದ್, ನೀವೆಲ್ಲೋ ಯಾರೋ ಕೂಡ ಆ ಕಡೆ ಹೇಳಿದ ಡಿ ಕೆ ಶಿವಕುಮಾರ್ ಅದನ್ನ ಹೋಲಿಸಿರಿ. ನಾನು ಡಿ ಕೆ ಶಿವಕುಮಾರ್ ಹೇಳಿದ್ದಲ್ಲ. ಇದ್ರಲ್ಲಿ ಪಾತ್ರ ಫಸ್ಟ್ ಕ್ಯಾಂಡಿಡೇಟ್, ನೆಕ್ಸ್ಟ್ ಪಾರ್ಟಿ.
ಇವೆಲ್ಲ ಕೌಂಟ್ ಆದಾಗ ಅವನು ಗೆಲ್ಲಿಕ್ಕೆ ಆಯ್ತು. ಈಗ ಕ್ಯಾಂಡಿಡೇಟ್ ಕೆಲವು ಕಡೆ ಸರಿ ಇರೋದಿಲ್ಲ. ನಾವು ಮಂತ್ರಿ ಕೆಲಸ ಅಂದ್ರೆ ಏ ಎಲ್ಲಿ ಕೆಲ್ಸಕ್ಕೆ ಸಾಧ್ಯ? ಇವೆಲ್ಲ ಆದಾಗ ಹತ್ತಕ್ಕರಲ್ಲಿ ಒಂದು ಏಳಾರ ಒಂದು ಪಾಯಿಂಟ್ಸ್ ಹೆಂಗ್ ಪಾಸ್ ಆಗ್ತಾರಲ್ಲ, ಏಳರಲ್ಲಾರ ಪಾಸ್ ಆಗ್ಬೇಕು ಅವ್ನು ಅಂದಾಗ ಜನ ಹೋಗ್ತಾರೆ.
ಅಂದ್ರೆ ಬೆಳಗಾವಿ ಹಿನ್ನಡೆಗೆ ಅದು ಒಂದು ಕಾರಣ.
ಯಾವ್ದ್ರೆ
ಬೆಳಗಾವಿ ಸರಿಗೆ ಅಭ್ಯರ್ಥಿ ಸರಿ ಇಲ್ಲದೆ ಇರೋದು ಒಂದು.
ಇಲ್ಲ, ಅಭ್ಯರ್ಥಿ ಸರಿ ಇಲ್ಲ. ಏಳು ಏಳು ಪಾಯಿಂಟ್ ಅಲ್ಲಿ ಹೇಳ್ತಾನೆ, ಏಳು ಪಾಯಿಂಟ್ ಅಲ್ಲಿ ಭಾಳ ಅದಾವ. ಅದನ್ನ ನಿಮ್ ಮುಂದೆ ಹೇಳ್ರೆ ಮತ್ತೆ ನೀವು ನಾಳೆ ಏನಾರ ಬರ್ಕೊಂಡ್ ಹೋಗ್ತಾರೆ. ಅದನ್ನ ಬೇಕಾದ್ರೆ ಮೇಡಮ್ ಪರ್ಸಲ್ ಆಗಿ ಸಿಕ್ಕಾಗ ಹೇಳ್ತೀನಿ, ಯಾಕೆ ನೀವು ಅಂತ.
ಸರ್, ಇಲ್ಲಿ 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 ಸೋಲಿನ ಹೊಣೆ ಯಾರು?
ಯಾರಿಲ್ಲ, ಯಾರು ಬರ್ಬೇಕಾಗಿಲ್ಲ. ಯಾಕಂದ್ರೆ ಕ್ಯಾಂಡಿಡೇಟ್ ಅವರೇ, ಉಸ್ತುವಾರಿ ಮಂತ್ರಿ ಅದನ್ನ ಒಪ್ಕೊಂಡವ್ರು ಅವರೇ. ಹಿಂಗಾಗಿ ಅದನ್ನ ಯಾರ ಮ್ಯಾಗ ಹೊರ್ಸುವಂತ ಪ್ರಶ್ನೆ ಬರೋದಿಲ್ಲ. ಈಗ ನಮ್ಮ ಮಗಳು ಕ್ಯಾಂಡಿಡೇಟೇ, ನಾನೇ ಅದಕ್ಕೂ ಜವಾಬ್ದಾರಿ, ನಾವೇ ಕ್ಯಾಪ್ಟನ್, ನಾವೇ ಜವಾಬ್ದಾರಿ ಹೊರಬೇಕು. ಹೀಗಾಗಿ ಯಾರು ಉಸ್ತುವಾರಿ ಇದ್ರು ಅವರೇ ಹತ್ರ ಜವಾಬ್ದಾರರು.
ಅಲ್ಲ, ಈ ಈ ಚುನಾವಣೆಯನ್ನು ಗಂಭೀರವಾಗಿ ತೆಗೆದುಕೊಳ್ಬಹುದಲ್ಲ, ಮುಂದಿನ ದಿನಗಳಲ್ಲಿ ಪಕ್ಷದ ಮೇಲೆ ಕೂಡ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ.
ಇಲ್ಲ, ಪಕ್ಷದ ಬಗ್ಗೆ ಏನ್ ಪರಿಣಾಮ ಬರೆದ್ರೆ ಈ ಚುನಾವಣೆ ಬೇರೆ, ಎಂ ಪಿ ಚುನಾವಣೆನೇ ಬೇರೆ, ಎಂ ಎಲ್ ಎ ಚುನಾವಣೆ ಬೇರೆ. ಈ ತರ ಸುಮಾರು ಎಷ್ಟು ನೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೆಚ್ಚು ಕಮ್ಮಿ ಮುನ್ನಡೆಯಲ್ಲಿ ಇದ್ದೀವಿ, ಹಂಡ್ರೆಡ್ ಅದು ಈ ಇದ್ರಲ್ಲಿ. ಸೊ ಎಂ ಎಲ್ ಎಗೆ ಬಂದಾಗ ಇನ್ನೂ ಬಹಳಷ್ಟು ಅದ ಸರಳ ಆಗ್ತದ್ರ.
ಸರ್, ಈಗ ಅಥಣಿ ಮತ್ತು ಕುಡಚಿಯಲ್ಲಿ
ಸರ್, ಬೆಳಗಾವಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಬೆಳಗಾವಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಆರು ಚುನಾವಣೆ.
ಅವಕಾಶ ಇತ್ತು, ಕಳೆದ ಸಾರಿನೂ ಅವಕಾಶ ಇತ್ತು, ಗೆಲ್ಲಿಕ್ ಬಹಳ ಹತ್ತಿರ ಬಂದಿದ್ರೆ. ಈ ಸಲನೂ ನಾವು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೈತೆ ಅಂತ ಲೆಕ್ಕಾಚಾರ ಹಾಕಿದ್ವಿ. ಆದ್ರೆ ಬಹಳ ಏನತ್ರ ಒಳ ಹೊಡೆತ ಏನತ್ರ ನೀವು ಹಂಗೇನ ಆಯ್ತದ, ಎಲ್ಲಿ ಯಾರು ಮಾಡ್ದ ಗೊತ್ತಾಗಿಲ್ಲ. ಅದು ಯಾರು ವಿರೋಧ ಮಾಡ್ರು, ಯಾರು ಪರವಾಗಿ ಮಾಡಿದ್ರು ಕೊನೆಯವ್ರಿಗೆ ಗೊತ್ತಾಗಿಲ್ಲ ಅದು ಬೆಳಗಾವಿ.
ಸರ್, ಈಗ ಅಥಣಿ ಮತ್ತು ಕುಡಚಿಯಲ್ಲಿ ಮೂಲ ಕಾಂಗ್ರೆಸ್ಸಿಗರಿದ್ದಾರೆ. ಈಗ ಅವ್ರಿಗೆ ಏನಾಗ್ತದೆ ಸರ್, ಈಗ ಮೂರು ತಿಂಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರುತ್ತೆ. ಈ ವೇಳೆ ನೀವು ಇದೇ ರೀತಿ ಆದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಲ್ಲ.
ಅದನ್ನ ಅಲ್ಲಿ ಅಂತ ಶಾಸಕರು ಏನದಾರ ಅವ್ರು ಅದನ್ನ ಗಮನಿಸ್ಬೇಕು, ಹಳ ಬರುವ ಹೊಸವನ್ನ ಕೂಡಿಸ್ಬೇಕು.
ಸರ್, ಈಗ ಹತ್ತಿರ ಆಗೋ ಅವಕಾಶ ಇತ್ತು ಅಂತಂದ್ರಲ್ಲ, ಇನ್ನು ಇನ್ನು ಹತ್ತಿರ ಆಗೋಕೆ ಅವಕಾಶಗಳು ಇಲ್ವಾ ಸರ್?
ನೋಡಿ ಮತ್ತೆ ಅವಕಾಶ ಬರ್ಬೋದು, ಬರ್ಲತ್ತೆ. ಈ ಸದ್ಯಕ್ಕೂ ನಮಗದೊಂಥರ ಭಾರಿ ಆಶ್ಚರ್ಯ ಆಗಿದೆ, ಅದು ನೋವಾಗಿದೆ ಅಂತ. ಹಿಂಗಾಗಬಾರ್ದಿತ್ತು. ಇಷ್ಟೆಲ್ಲ ಹೇಳಿದ್ರು ಅವರು, ನಮ್ಗೆಲ್ಲ ಭರವಸೆ ಕೊಟ್ಟಿದ್ರು, ಎಲ್ಲ ನಾಯಕರು ಕೂಡ ಮಾಡಿದ್ರು ರಾತ್ರಿ ಆಗಲಿ. ಇಲ್ಲಿ ಯಾಕಾಗಿದೆ ಅಂತ ಕೂಡ ನಮಗೂ ಎಪ್ಪತ್ ಸಾವಿರ ಇದ್ದಿದ್ದು ಇಲ್ಲಿಗೆ ಬಂತು. ಹತ್ತು ಸಾವಿರ ಇಪ್ಪತ್ತು ಸಾವಿರದಾಗ ಮೈನಸ್ ಆಗಿರೋದೇನಂತ ನಮಗ್ ಬಹಳ ದುಃಖ ಆಗ್ತಿರ್ಕಿಲ್ಲ. ಎಪ್ಪತ್ತಾರು ಸಾವಿರ ಹೋಗಿ ಕೆಳಗೆ ಎಂಟು ಸಾವಿರ ಕೆಳಗೆ ಹೋಯ್ತು. ಮತ್ತೇನ್ ಅಪ್ಕೋಬೇಕ್ರಿ, ಏನ್ ಮಾಡ್ಬೇಕಂತ ಸ್ವಲ್ಪ ದುಃಖ ಆಗೋದಲ್ಲ
ಫಲಿತಾಂಶದ ಬಗ್ಗೆ ಸಂಪರ್ಕ ಮಾಡಿದ್ರು ಸರ್.
ಯಾರಿಲ್ಲ.
ಸರ್, ಇವಾಗ ಫಲಿತಾಂಶ ಬಂದ ನಂತರ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಏನಾದರೂ ನಿಮಗೆ ಸಂಪರ್ಕ?
ಫೋನಾಗ ಮಾತಾಡಿದ್ರೆ ಅಷ್ಟೇ. ಈಗಂತ ನಮ್ಮ ಸರ್ಕಾರ ರಚನೆ ಇಲ್ಲ ಅಲ್ಲ, ಮತ್ತೆ ಏನ್ ಮಾಡೋಣ? ನಮ್ದೇನಿದೆ ವಿರೋಧ ಪಕ್ಷದ ಇಂಟ್ಯಾಕ್ಟ್ ಆಗಿ ಇರ್ಬೇಕಷ್ಟೇ ರೀ ಈಗ ಎಲ್ಲಾರು ಕೂಡಿ, ಏನಿಲ್ಲ.
ಸರ್, ಇವಾಗ ಚಿಕ್ಕೋಡಿ ಗೆಲುವು ಅನ್ನೋದು ಗ್ಯಾರಂಟಿ ಗ್ಯಾರಂಟಿ ಮುಖಾಂತರ ನಾವು ಗೆಲುವು ಗೆಲುವನ್ನು ಸಾಧಿಸಿದ್ದೀವಿ. ಆದ್ರೆ ತಮ್ಮ ಪಕ್ಷದ ಶಾಸಕರ ಕಡೆನೇ ಎಲ್ಲ ಗ್ಯಾರಂಟಿ ಬಗ್ಗೆ ಪರಿಶೀಲನೆ ಮಾಡ್ತಾರೆ, ಪ್ರಸ್ತಾವನೆ ನೀಡ್ತಾರೆ. ಇನ್ನೇನು ಮುಂದೆ ಬರೋ ದಿನಗಳಲ್ಲಿ ಗ್ಯಾರಂಟಿಗಳೇನು ಬಂದ್ ಆಗೋ ಚಾನ್ಸ್?
ಇಲ್ಲ ನೋಡಿ, ಹೋದ್ ಸಲ ಎಲ್ಲಾ ಬಿಜೆಪಿ ಅವರು ಮೂರು ನಾಲ್ಕು ಲಕ್ಷ ತನಕ ಗೆದ್ದಿದ್ರು, ಮೂರು ನಾಲ್ಕು ಲಕ್ಷ ಅವರು ಲೀಡು. ಈಗ ಎಲ್ಲಾರು ಒಂದ್ ಲಕ್ಷ ಒಳಗ್ ಬಂದಿದ್ದಾರೆ. ಅಂದ್ರೆ ಕಾರಣ ಅಂದ್ರೆ ಈ ಗ್ಯಾರಂಟಿ ವರ್ಕ್ ಮಾಡಿದೆ. ಇನ್ನೊಂದ್ಸಲ ಪೇಪರ್ ಹಾಕಿದ್ರೆ ಸುಮಾರು ಏಳು ಸೀಟ್ ಗೆಲ್ತಿದ್ವಿ, ಏಳು ಸೀಟ್ ಅಂದ್ರೆ ಹದಿನಾಲ್ಕರಿಂದ ಹದಿನೈದು. ಗ್ಯಾರಂಟಿಯಿಂದ ಎಷ್ಟು ಮಾರ್ಜಿನ್ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಜೋಶಿ ಅವರು ಮೂರು ಲಕ್ಷದಿಂದ ಗೆಲ್ತಿದ್ರು ಕಾಯಮಾಗಿ, ಒಂದ್ ಲಕ್ಷಕ್ಕೆ ಬಂದ್ರು. ರಮೇಶ್ ಜಿಗಜಿಣಗಿ ಅವ್ರು ಗೆಲ್ತಿದ್ರು ಎರಡು ಲಕ್ಷದಿಂದ ಎಪ್ಪತ್ತು ಸಾವಿರಕ್ಕೆ ಬಂತು. ಗದ್ದಿಗೌಡರು ಮೂರು ಲಕ್ಷ ಇತ್ತು. ಸೊ ಮಾರ್ಜಿನ್ ಕಡಿಮೆ ಆಗ್ಲಿಕ್ಕೆ ನಮ್ಮ ಗ್ಯಾರಂಟಿ ಕಾರಣ. ಹಿಂಗಾಗಿ ಅದು ಮುಂದುವರ್ಸೋದು ಅವಶ್ಯಕತೆ ಇದೆ.
ಸರ್, ಒಬ್ಬ ಜನರಿಗೆ ಪ್ರಧಾನಿ ಮೋದಿ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಏನ್ ನಡೀಬೋದು ಸರ್ ಸರ್ಕಾರ ಐದು ವರ್ಷ
ಅದ್ರಲ್ಲೇನೇ ಅದ್ರಲ್ಲೇನ್ ಡೌಟ್ ಇಲ್ಲ ಇಲ್ಲ ಮೆಜಾರಿಟಿ ಅವ್ರದ್ದು ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರು ಇದಾರೆ, ಹಾಗೆ ಆಗ್ತಾರೆ. ಅದ್ರಲ್ಲೇನ ಪ್ರಶ್ನೆ ಇಲ್ಲ.
ಐದು ವರ್ಷ ನಡೀತದೆ ಅನ್ನುವಂತ ಪ್ರಶ್ನೆ.
ಯಾ ಮುಂದ್ ನೋಡ್ಬೇಕಲ್ಲ. ಈಗ ಹೋದ್ ಸಾರಿ ಏನ್ ಅವ್ರು ಏಕ್ ತರ್ಪಿ ಮಾಡ್ತಿರಲ್ಲ, ಒಂದ್ ಸೈಡ್ ಡಿಸಿಷನ್ ಅದು ಆಗೋಲ್ಲ. ಯಾಕಂದ್ರೆ ಅವ್ರದ್ದು ಸಂಖ್ಯೆ ಕಡಿಮೆ ಆಗಿದೆ. ಅವ್ರೇನ್ ತಮ್ಮ ಉತ್ತರ ಪ್ರದೇಶ್ ಬೇರೆ ಬೇರೆ ರಾಜ್ಯಗಳಲ್ಲಿ ಬಹಳ ನಂಬಿದ್ರು, ಅಲ್ಲಿ ಜನ ವಿರೋಧವಾಗಿದ್ದಾರೆ. ಬಹುಶಃ ಅದನ್ನ ತಿಳ್ಕೊಂಡು ಬಹುಶಃ ನಿನ್ನೆ ಒಂದು ಹೇಮಾ ಮಾಲಿನಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೆ, ಎಲ್ಲ ನೋಡಿದ್ದೆ ವಾಟ್ಸಪ್ ಅಲ್ಲಿ. ನಾವಿನ್ನ ಡೆವಲಪ್ಮೆಂಟ್ ಬಗ್ಗೆ, ರಸ್ತೆ ಬಗ್ಗೆ, ಹಾಸ್ಪಿಟ್ಲ್ ಕಟ್ಬೇಕಂತ ಹೇಳ್ತಾ ಇದ್ರು ಅವ್ರು. ಅಂದ್ರೆ ಈ ಹತ್ತು ವರ್ಷದಿಂದ ಹೇಳ್ಬೇಕಾದ್ ಈಗ ಹೇಳ್ತಿದಾರ ಅವ್ರು. ಅಂದ್ರ ಈ ಧರ್ಮ ಆಧಾರಿತ ಬಿಟ್ಟು ಡೆವಲಪ್ಮೆಂಟ್ ಆಧಾರಿತ ಆದ್ರೆ ಒಳ್ಳೇದು. ಅವಾಗ ಯಾರು ಅವ್ರಿಗೆ ಬಹಳ ಜನ ವಿರೋಧ ಮಾಡೋದಿಲ್ಲ.
ಸರ್, ಇವತ್ತೊಂದು ಮೂರು ಎಂಪಿಗಳ ನೂತನ ಎಂಪಿಗಳ ಒಂದು ಸಭೆ ನಡೀತು ಹಳೆ ಸಂಸತ್ನಲ್ಲಿ. ಅಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತೇನೆ ಅಂತ ಹೇಳಿದ್ರು ಮೋದಿ ಅವರು. ಇವತ್ತಿನ ಸಂವಿಧಾನಕ್ಕೆ ಮೊದಲಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಕಾರ್ಯಕ್ರಮ ಪ್ರಾರಂಭ ಆಯಿತು.
ನಾವು ಅವರಿಂದ ಬಯಸೋದು ಇದೇನೆ, ಸಂವಿಧಾನ ಕಡೆ ಗಮನ ಕೊಡ್ಲಿ, ಹಾಸ್ಪಿಟ್ಲ್ ಕಟ್ಲಿ, ಯೂನಿವರ್ಸಿಟಿ ಕಟ್ಲಿ. ಈಗ ನೋಡಿ, ಅಯೋಧ್ಯದಲ್ಲಿ ಮಂದಿರ ಕಟ್ರು, ಏನಾಯ್ತು ಸರ್ ಸೀಟು? ಸಮಾಜವಾದಿ ಪಾರ್ಟಿ ಬಂತು, ಅದರಿಂದನೇ ಎಲೆಕ್ಷನ್ ಮಾಡ್ಲಿಕ್ಕೆ ಹೊಂಟಿರೋ ದೇಶದ್ದು. ಅಲ್ಲೇ ಜನ ವಿರೋಧ ಆದ್ರು. ಸೊ ಜನ ಬಯಸೋದು ಡೆವಲಪ್ಮೆಂಟ್ ಕಟ್ಲಂತ ಅದಾರ. ಬಹುಶಃ ಈ ಅವಧಿಯಲ್ಲಿ ಅವ್ರು ಬಹುಶಃ ಡೆವಲಪ್ಮೆಂಟ್ ಕಡೆ ಗಮನ ಕೊಡ್ತಾರ ನಮ್ಮ ಆಸೆ ಇದೆ. ಆದ್ರೆ ಒಳ್ಳೇದು.
ಸರ್, ಈಗ ಈ ಸರ್ಕಾರದಲ್ಲಿ ನಾಗೇಂದ್ರ ಅವರ ರಾಜೀನಾಮೆ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ.
ನೋಡಿ, ಅವ್ರ ಸಂಬಂಧಪಟ್ಟ ಮಂತ್ರಿಗಳು ಅವ್ರ ಇಲಾಖೆ ಮೇಲೆ ಆರೋಪ ಬಂದಿದೆ. ಸೊ ಇನ್ನು ಪೂರ್ಣ ತನಿಖೆ ಆಗಬೇಕು. ಪೂರ್ಣ ತನಿಖೆ ಆದಾಗ ಯಾರು ಆರೋಪಿಗಳಂತ ಗೊತ್ತಾಗ್ತೈತೆ. ಈಗ ಅವರು ನೈತಿಕ ಹೊಣೆ ಅವತ್ತು ರಾಜೀನಾಮೆ ಕೊಟ್ಟಿದ್ರು, ಯಾಕಂದ್ರೆ ಅವ್ರ ಇಲಾಖೆ ಅಲ್ಲ, ಅವ್ರದ್ದು ಅವರಲ್ಲಿ ದುಡ್ಡು ಟ್ರಾನ್ಸ್ಫರ್ ಆಗಿದ್ದು ನಿಜ ಮೇಲ್ನೋಟಕ್ಕೆ. ಸೊ ಈಗಂತೂ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಇನ್ನೇನು ಪೂರ್ಣ ಪ್ರಮಾಣದ ತನಿಖೆ ಆದಾಗ ಅವ್ರ ಬಗ್ಗೆ ಗೊತ್ತಾಗ ಅವ್ರದ್ದು ಇನ್ವಾಲ್ವ್ಮೆಂಟ್ ಎಷ್ಟಿದೆ ಇಲ್ಲ.
ಏನಾದ್ರೂ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತಾ?
ಪರಿಣಾಮ ಬೀರಲ್ಲ. ಅವ್ರು ಯಾರೋ ವ್ಯಕ್ತಿಗತವಾಗಿ ಮಾಡಿರುವಂಥದ್ದು ಇಡೀ ಸರ್ಕಾರಕ್ಕೇನು ಬರೋಲ್ಲ. ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ, ಆಗೋಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಆದ್ರೆ ಅದು ಎಲ್ಲ ಸರ್ಕಾರ ಗೊತ್ತಿದ್ದೇ ಕೆಲವು ಸಾರಿ ಮಂತ್ರಿಗಳು ಮಾಡಲ್ಲ. ಏನ್ ನಮ್ದು ಮುಖ್ಯಮಂತ್ರಿಗಳ ಪರ್ಮಿಷನ್ ಯಾವ್ದಕ್ಕೂ ಇರಲ್ಲ. ಯಾಕಂದ್ರೆ ನಮ್ಮ ನಮಗೆ ಅಧಿಕಾರ ಇರ್ತೈತಿ ಇಷ್ಟು ಲಿಮಿಟ್ ನಲ್ಲಿ ಕೆಲಸ ಮಾಡ್ಲಿಕ್ಕೆ, ನಾವು ಮಾಡಿರ್ತೀವಿ. ಸೊ ಅದು ಗೊತ್ತಾಗಲ್ಲ ಒಂದೊಂದು ಸಾರಿ. ಸೊ ಏನೇ ಮಾಡಿದ್ರು ತನಿಖೆ ವೇಟ್ ಮಾಡೋದು.
ಸರಿ, ನಿಮ್ಮ ಕುಟುಂಬದಲ್ಲಿ M L A, M L C, ಮಂತ್ರಿ ಎಲ್ಲ, ಆಮೇಲೆ ಎಂ ಪಿ, ಈ ಲಾಸ್ಟ್ ಈಗ ನೆಕ್ಸ್ಟ್ ಯಾವ್ದು?
ಹಾ, ಏನೋ ರಾಜ್ಯಸಭಾ ಆಗ್ಬೇಕಾದ್ರೆ ಬಾಕಿ
ರಾಜ್ಯಸಭಾ
ಹಾ
ರಾಜ್ಯಸಭಾ ಒಬ್ಬರಾಗ್ಬೇಕು.
ಈ ಎಲ್ಲ ನಿಮ್ಮ ಅಭಿಮಾನಿಗಳು ಸಿ ಎಂ ಒಂದೇ ಒಂದೇ ಆದ್ರೆ ಪ- ಪರಿಪೂರ್ಣ ಆಗ್ತೈತೆ ಅಂತ ಅಂತ ಇದಾರೆ. ಅದೀಗ ಈ ಆ, ಇದ್ರೊಳಗೆ ಆಗ ಅವಧಿಯೊಳಗೆ ಆಗ್ಬೋದಾ?
ಅದಕ್ಕೆ ಟೈಮ್ ಇದಿಲ್ಲ, ಅದು ಯಾವಾಗಾರು ಬರ್ಬೋದು, ಅದೇನ್ ಪ್ರಶ್ನೆ ಇಲ್ಲ. ಅದು ಯಾವಾಗಾರು ಬಂದೇ ಬರ್ತೈತೆ, ಅರ್ಜೆಂಟ್ ಏನಿಲ್ಲ ಅಲ್ಲ. ಒಂದೊಂದೇ ಒಂದೊಂದೇ ಗೆದ್ಕೊಂತ ಹೋಗ್ಬೇಕಲ್ಲ. ಹ್ಮ್
ಅಂದ್ರೆ ಬರುತ್ತೆ ಸರ್.
ಬರ್ಬೋದು, ಬರ್ಲಿಕ್ಕೆ ಅಂತ ಹೇಳಲಿಕ್ಕೆ ಬರ್ಬೋದು. ಇಷ್ಟೆಲ್ಲ ನಾವು ಸಂಘರ್ಷ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ಪಕ್ಷ ಕಟ್ಟಿದೀವಿ, ಸಮಾಜಗಳು ಕಟ್ಟಿದೀವಿ, ಬರ್ಬೋದು, ಬರದೇ ಇರ್ಬೋದು, ಎರಡು ಇರ್ಬೋದು, ಏನ್ ಹೇಳಕ್ಕಾಗಲ್ಲ.
ಅದೇ ಯಾವಾಗ?
ಹೆಂಗ್ ಹೇಳಕ್ ಬರ್ತೀವಿ? ಭವಿಷ್ಯ ಹೇಳಿದಾರೆ ಎಲ್ಲ ಸಮಸ್ಯೆ ಆಗೈತೆ. ಈಗ ಈಗ ಭವಿಷ್ಯ ಯಾರ್ಯಾರು ಕೇಳ್ಯಾರ ಹೇಳಿದ್ರೆ ಎಲ್ಲಾರು ಸೋತಾರ ಅವ್ರೀಗ ಈ ಚುನಾವಣೆಯಲ್ಲಿ.
ಭವಿಷ್ಯ ಹೇಳಿದವರು ಭವಿಷ್ಯ ಕೇಳಿದ್ರು.
ಈಗ ಯಾರ್ಯಾರು ಭವಿಷ್ಯ ಕೇಳಿ ನಾಮಿನೇಷನ್ ಮಾಡಿದ್ರು ಹೆಚ್ಚು ಕಮ್ಮಿ ಎಲ್ಲಾ ಸೋತಿದಾರ ಅವ್ರು.
ಇಲ್ಲ, ಅದು ಲಘು ಆಗ್ಬೇಕಂದ್ರೆ ಕೇರಳ, ನೇಪಾಳ ಕಡೆ ಹೋಗೋ ರೂಢಿ ಮಾಡ್ಕೋಬೇಕು. ಎಲ್ಲಿ ಹೋಗುದಿಲ್ಲ. ಅದು ಆದ್ರೆ ಲಘು ಆಕೈತೆ ಅಂತ ಜನ ನಂಬಿದಾರ.
ಹಾ
ನೇಪಾಳ, ಕೇರಳ ಅಲ್ಲಿ ಹೋದ್ರೆ ಲಘು ಆಗ್ತದ.
ಅಲ್ಲಿ ಹೋದಾರ ಸೋತಾರಲ್ಲ ಈಗೆಲ್ಲ, ಏನ್ ಮಾಡೋರು ನೀವು? ಪೂಜೆ ಮಾಡ್ತಾರ, ಎಲ್ಲ ಸೋತಾರ ಈಗ.
ಸರ್, ತಮ್ಮ ಸರ್ಕಾರದ ವಿರುದ್ಧನೇ ಆ, ವಿರೋಧಿ ಸರ್ಕಾರದ ವಿರೋಧಿಗಳು ಕೇರಳದಲ್ಲಿ ಶತ್ರುನಾಶಕ ಒಂದು ಹೋಮವನ್ನು ಮಾಡಿದ್ರು ಅಂತ ಡಿ ಕೆ ಶಿವಕುಮಾರ್ ಅವರು.
ಹಂಗೆಲ್ಲ ಆಗೋಲ್ಲ. ಈಗ ಯಾರ ಪೂಜೆ ಮಾಡ್ರ ಮತ್ತೆ ಗೆಲ್ಲಿಲ್ಲ ಯಾಕ್ರೆ? ಕೇರಳದಾಗ ಪೂಜೆ ಮಾಡಿದ್ರ ಗೆಲ್ಲಿಲ್ಲ ಯಾಕ? ಹಂಗೆಲ್ಲ ಆಗೋಲ್ಲ. ನಿಮ್ ಶ್ರಮ, ಹೋರಾಟ, ಸೈನ್ಸ್ ಎಲ್ಲ ಇದೆ. ಹಂಗೆಲ್ಲ ಪೂಜೆ ಮ್ಯಾಗ ಮಾಡ್ದಾರ ಮತ್ತೆ ಇದ್ಯಾಕ ಇದೆಲ್ಲ ಯಾಕೆ ಹಾಸ್ಪಿಟಲ್ ಹಾಕ್ಬೇಕು ಇದು?
ಮತ್ತ್ ಶಾಲಾ ಕಾಲೇಜ್ ಹಾಕ್ಬೇಕು, ಇವೆಲ್ಲ ಅದು ನಂಬಿಕೆ ಅಷ್ಟೇ.
ಸಿದ್ದರಾಮಯ್ಯ ಅವರು ಮೂಢನಂಬಿಕೆಯನ್ನು ನಂಬಲ್ಲ ನಂಬಂಗಿಲ್ಲ, ತಾವು ಮೂಢನಂಬಿಕೆ ನಂಬಂಗಿಲ್ಲ. ಆದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಒಂದು ಸರ್ಕಾರದ ನೆಲೆಯನ್ನು ಸರ್ಕಾರದ ವಿರುದ್ಧನೇ ಮಾಡ್ತಾ ಇದ್ದಾರೆ ಅಂತ.
ಎರಡನೇದು ಅದೇ ಇಲ್ಲ, ನಂಬಿಕೆ ಮೂಢ ನಂಬಿಕೆ ಅದ್ರಲ್ಲಿದೆ. ಪೂಜೆ ಮಾಡೋದು ಅಂತ ನಮ್ ಸಮಾಧಾನ, ನಂಬಿಕೆ ಓಕೆ ಮಾಡಿದ ಅಂತ.
ಸರ್, ಈಗಾದ್ರೂ ಚಿಕ್ಕೋಡಿ ಜಿಲ್ಲೆ ಆಗ್ಬೋದು, ಈಗಾದ್ರೂ ಇನ್ಮೇಲಾದ್ರೂ ಚಿಕ್ಕೋಡಿ ಜಿಲ್ಲೆ ಆಗ್ಬೋದು.
ಇನ್ನೂ ಐದು ವರ್ಷ ಇದೆ, ನಾಲ್ಕು ವರ್ಷ ನಮ್ಮ ಸರ್ಕಾರದ ಟೈಮ್ ಇದೆ, ನೋಡೋಣ, ಇನ್ನೂ ಪ್ರಯತ್ನ ಮಾಡೋಣ. ಆಗ್ಬೇಕಂತ ಆಸೆ ಇದೆ ನಮ್ದು. ನಮ್ಮ ಅವಧಿಯಲ್ಲಿ ಆದ್ರೆ ನಮಗೂ ಒಂದಾದ ಕಿರೀಟ.
ಪ್ರಿಯಾಂಕ್ ಅವರು ಬಂದಾಗ ಚಿಕ್ಕೋಡಿ ಜಿಲ್ಲೆ ಕೊಡುಗೆ
ಇಲ್ಲ, ಪ್ರಿಯಾಂಕಾ ಬರೋಕ್ಕಿಂತ ಮುಂಚೆನೇ ನಾವ್ ಹೇಳಿಲ್ಲ, ಪ್ರಿಯಾಂಕಾ ಬಂದ್ಮ್ಯಾಗ ಅಂತಿಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಜಿಲ್ಲೆ ಒಬ್ಬ ಡಿ ಸಿ ಅವರು, ಎಂ ಎಸ್ ಪಿ ಅವರು ಇದನ್ನ ನಡೆಸೋದು ಬಹಳ ಕಷ್ಟದ ಕೆಲಸ. ನಾವು ಮುಂಚೆನೆ ಹೇಳೀವಿ, ಈಗೂ ಅದಕ್ಕೆ ಬದ್ಧರಿದ್ವಿ. ಮೂರು ಜಿಲ್ಲೆ ಆಗ್ಬೇಕು ಅನ್ನೋದು ಡಿಮಾಂಡ್ ಇದ್ದೇ ಇದೆ.
ಆದ್ರೆ ಮೂರು ಜಿಲ್ಲೆ ಆಗತ್ತೆ, ಇಲ್ಲ ಅಂತಂದ್ರೆ ಇಲ್ಲ.
ಇಲ್ಲ, ಮಾಡ್ತೀವಿ, ಮೂರು ಜಿಲ್ಲೆನೇ ಆಗ್ಬೇಕು. ಬೇರೆ ಅದಾರಲ್ಲ, ಉದಾಹರಣೆ ಆರ್ ಆರ್ ಎಮ್ ಎಲ್ ಎ ಒಂದು ಜಿಲ್ಲೆ ಅದಾರಲ್ಲ, ಗದಗ ಇದೆ, ಹಾವೇರಿ ಇದೆ, ಧಾರವಾಡ ಇದೆ, ಉಡುಪಿ ಇದೆ. ಉಡುಪಿ ಜನಸಂಖ್ಯೆನ ಒಂಬತ್ತು ಲಕ್ಷ, ನಮ್ಮ ಬೆಳಗಾವಿ ತಾಲೂಕದಷ್ಟು ಇದೆ ಅದು.
ಸರಿ, ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಮನೆ ಮಾಡ್ತಿದ್ರು. ಪ್ರಿಯಾಂಕಾ ಮೇಡಮ್ ಚಿಕ್ಕೋಡಿ ಸೆಂಟ್ರಲೈಸ್ ಆಗುತ್ತೆ ಅಥವಾ?
ಆಲ್ರೆಡಿ ಮನೆ ಇದೆ ಅಲ್ಲ, ಅದು ಹಿಡಿತೀವಿ, ಆಲ್ರೆಡಿ ಇದೆ ನಮ್ಮ ಮನೆ, ಆಲ್ರೆಡಿ ಚಿಕ್ಕೋಡಿಯಾಗ ಮನೆ ಇದೆ, ಅಲ್ಲೇ ಕಂಟಿನ್ಯೂ ಮಾಡ್ತೀವಿ, ಅಲ್ಲೇನು ಪ್ರಶ್ನೆ ಅಲ್ಲ, ಅಲ್ಲೇ ಇರ್ತೈತಿ, ಅಲ್ಲೇ ಮಾಡ್ತೀವಿ. Thank you.